Hi, hello everyone, welcome back to my channel Smitha's life journey. ನಮ್ಮ ಕಸಿನ್ ಮದ್ವೆದು ಹಿಂದಿನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ಸ್ವಲ್ಪ ಲೇಟ್ ಆಗಿರೋದಕ್ಕೆ ಸಾರಿ. ಬನ್ನಿ ಆಗಿದ್ರೆ ತಡ ಮಾಡೋದ್ ಬೇಡ, ನಮ್ ಕಸಿನ್ ಮದ್ವೆಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ರಿಸೆಪ್ಷನ್, ಹಾಗಾಗಿ ನಾವೆಲ್ಲರೂ ದೇವನಹಳ್ಳಿಗೆ ಬೇಗನೆ ಬಂದ್ವಿ. ನಮ್ಮನ್ನೆಲ್ಲ ಡ್ರಾಪ್ ಮಾಡಿ ಆನಂದ್ ಕಾರ್ ವಾಶ್ ಮಾಡ್ಸೋಣ ಅಂತ ಹೋದ್ರು. ಬರೀ ವಾಷಿಂಗ್ ಮಾತ್ರ ಅಲ್ಲ, ನಮ್ ಕಾರ್ ನೋಡಿ ಹೇಗ್ ಡೆಕೋರೇಷನ್ ಆಗಿದೆ. ಆನಂದ್ ಮೇಲ್ ಬರೋಷ್ಟ್ರಲ್ಲಿ ಕುಮಾರ್ ಅವ್ರು ಆಗ್ಲೇ ರೆಡಿ ಆಗಿದ್ರು. ಮದುಮಗಂಗ್ ಹಾರ ಹಾಕಿ, ಕಾಲಿಗ್ ದೃಷ್ಟಿ ಬಟ್ಟಿಟ್ಟಿ, ಎಲ್ರು ಆಶೀರ್ವಾದ ಮಾಡಿ ನಾವ್ ಹೊರಟಿದ್ದೆ ಚೌಟ್ರಿ ಕಡೆಗೆ. ಚೌಟ್ರಿಗೆ ಒಂದು ಒಳ್ಳೆ ಗ್ರ್ಯಾಂಡ್ ಎಂಟ್ರಿ ಅಂತೂ ಆಯ್ತು. ನಾವೆಲ್ರೂ ಸೇರಿ ಮದುಮಗಂಗ್ ಆರತಿ ಮಾಡಿ ಒಳ ಕರ್ಕೊಂಡ್ವಿ.
ತುಂಬಾ ಜನ ಮೇಕಪ್ ಮಾಡಿಸ್ಕೊಳಕ್ಕಿದ್ರಲ್ಲ, ರಿಸೆಪ್ಷನ್ ಲೇಟ್ ಆಗ್ಬಾರ್ದು ಅಂತ ಒಬ್ರೊಬ್ರೆ ಮೇಕಪ್ ಮಾಡಿಸ್ಕೊಳಕ್ ಸ್ಟಾರ್ಟ್ ಮಾಡಿದ್ವಿ. ನನಗ್ ಮೇಕಪ್ ಮಾಡ್ತಿದಾರಲ್ಲ, ಇವ್ರ ಹೆಸರು ರಮ್ಯಾ ಅಂತ. ಇವ್ರು ಬಂದು ನಮ್ ದೇವಿಕನ್ ಫ್ರೆಂಡ್. ಇವ್ರ ಡೀಟೇಲ್ಸ್ ಬೇಕಾದ್ರೆ ನಾನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನಿಮ್ಗೇನಾದ್ರೂ ಮೇಕ್ ಓವರ್ ಬೇಕಾದ್ರೆ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನಂತೂ 100% ಇವ್ರನ್ನ ಸಜೆಸ್ಟ್ ಮಾಡ್ತೀನಿ. ನನ್ಗೆ ಯಾವ ರೀತಿ ಮೇಕಪ್ ಬೇಕು ಅಂತ ಇವ್ರ ಹತ್ರ ಹೇಳಿದ್ನೋ ಸೇಮ್ ಅದೇ ರೀತಿ ಮಾಡಿದ್ರು. ಮೇಕಪ್ ಮುಗಿಸ್ಕೊಂಡು ಹೇರ್ ಸ್ಟೈಲಿಸ್ಟ್ ಹತ್ರ ಬಂದೆ. ಇವ್ರ ಹೆಸರು ರಾಮಮಣಿ ಅಂತ. ಇವ್ರಿಗೆ ನನ್ನ ಮೊಬೈಲಲ್ಲಿ ಫೋಟೋಸ್ ತೋರಿಸಿ ನಂಗೆ ಸೇಮ್ ಇದೇ ತರ hairstyle ಬೇಕು ಅಂತ ಕೇಳಿದಷ್ಟೇ, ಅವರು ಸೇಮ್ ಅದೇ ತರ ಮಾಡ್ಕೊಟ್ರು. ನನಗಂತೂ ತುಂಬಾನೇ ಖುಷಿ ಆಯ್ತು. ನಾನ್ ಸ್ವಲ್ಪ ಬ್ರೈಟ್ ಆಗಿ ಕಾಣಿಸ್ಲಿ ಅಂತ ಪರ್ಪಲ್ ಮತ್ತೆ ಲೆಮನ್ ಎಲ್ಲೋ ಕಾಂಬಿನೇಷನ್ ಅಲ್ಲಿ ಈ ಔಟ್ಫಿಟ್ ನ ತಗೊಂಡಿದ್ದೆ. ಆ ಔಟ್ಫಿಟ್ಗೆ ಮ್ಯಾಚ್ ಆಗೋ ತರ ನನ್ ಮೇಕಪ್ ನ hairstyle ನ ಪ್ಲಾನ್ ಮಾಡಿ ಮಾಡಿಸ್ಕೊಂಡೆ. ಎಲ್ರು ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಅಂತ ಹೇಳಿದ್ರು. ನಾವೆಲ್ಲ ಆ ಕಡೆ ಮೇಕಪ್ ಮಾಡಿಸ್ಕೊತಿದ್ರೆ ಈ ಕಡೆ ಲಗ್ನ ಕಟ್ಸೋ ಶಾಸ್ತ್ರ ನಡೀತಾ ಇತ್ತು.
ಮಹಾ ಮೃತ್ಯುಂಜಯ ಪೂಜಾಂಚ ಮಹಂಕರಿಷ್ಯೆ.
ನಾವಿದ್ದಿದ್ ಚೌಟ್ರಿ ನಂದಿ ಹಿಲ್ಸ್ ಆಪೋಸಿಟ್ ಅಲ್ಲಿ ಇದ್ದಿದ್ದು. ನೋಡಿ ನಮ್ ರೂಮಿಂದ ವ್ಯೂಸ್ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಅಂತ. ನಮ್ ಮದ್ವೆಗೆ ಈ ಮೆರುಗ್ ತಂದಿದ್ದು ಫ್ಲವರ್ ಡೆಕೋರೇಷನ್ ತುಂಬಾ ಚೆನ್ನಾಗಿದೆ ಅಲ್ವಾ? ಚೌಟ್ರಿ ಹೊರಗಡೆಯಿಂದ ಒಳಗಡೆಯಿಂದ ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಮಾಡ್ಸಿದ್ರು. ಇವಾಗ ಟ್ರೆಂಡ್ ಹೇಗ್ ನಡೀತಿದ್ಯೋ ಆ ರೀತಿ ಹುಡುಗ ಹುಡುಗಿನ ನಾವ್ welcome ಮಾಡೋದು. ಹುಡುಗ ಹುಡುಗಿಗೆ ಎಷ್ಟ್ ಹೇಳಿದ್ರು ಡ್ಯಾನ್ಸ್ ಮಾಡ್ಲಿಲ್ಲ. ಸರಿ ಆಯ್ತು, ನೀವಂತೂ ಮಾಡ್ಲಿಲ್ಲ, ನೋಡಿ ನಾವ್ ಹೇಗ್ ಮಾಡ್ತೀವಿ ಅಂತ ಡ್ಯಾನ್ಸ್ ಮಾಡಂತೂ ತೋರ್ಸಿದ್ವಿ. ಈ ಭರ್ಜರಿ ಫೈರ್ ಬ್ರ್ಯಾಂಡ್ ಮೂಲಕ ಹುಡುಗ ಹುಡುಗಿ ರಿಸೆಪ್ಷನ್ ಸ್ಟಾರ್ಟ್ ಆಯ್ತು.
ಹುಡ್ಗ ಹುಡ್ಗಿ ಸ್ಟೇಜ್ ಹತ್ತಾ ಇದ್ದಂಗೆ ಅವರಂತೂ ಫುಲ್ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಅದಕ್ಕೆ ನಮ್ಗೇನಲ್ಲಿ ಕೆಲ್ಸ, ನಾವು ಕೂಡ ಫೋಟೋ ಸೆಷನ್ನ ಸ್ಟಾರ್ಟ್ ಮಾಡಿದ್ವಿ. ನನ್ಗಂತೂ ಈ ಕ್ಯಾಂಡಿಡ್ ಫೋಟೋ ಸೆಷನ್ ಅಂದ್ರೆ ತುಂಬಾನೇ ಇಷ್ಟ. ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಅಲ್ವಾ? ಅಷ್ಟ್ರಲ್ಲಿ ಹುಡ್ಗ ಹುಡ್ಗಿಗ್ ವಿಶ್ ಮಾಡೋಣ ಅಂತ ನಮ್ ಫ್ಯಾಮಿಲಿ ಎಲ್ಲ ಸ್ಟೇಜ್ ಮೇಲೆ ಹೋದ್ವಿ. ವಿಶ್ ಮಾಡಿ ಕೆಳಗಡೆ ಬರ್ತಿದ್ದಂಗೆ ನೋಡಿ ಹೆಂಗಿದೆ ನಮ್ ಡ್ಯಾನ್ಸ್ ಪ್ರೋಗ್ರಾಮು. ಹುಡ್ಗ ಹುಡ್ಗಿ welcome ಟೈಮಲ್ಲಿ ನಮ್ cousins ಎಲ್ಲ ಮಿಸ್ ಆಗಿದ್ರು. ಅದಕ್ಕೆ ಲಾಸ್ಟ್ ಅಲ್ಲಿ ನೋಡಿ ಹೆಂಗ್ ಮಸ್ತ್ ಮಜಾ ಮಾಡಿದೀವಿ. ಚೆನ್ನಾಗ್ ಕುಣ್ದಿದ್ದು ಆಯ್ತು, ನೋಡ್ಸ್ದವ್ರಿಗೆಲ್ಲ ಟಿಪ್ಸ್ ಕೊಟ್ಟಿದ್ದು ಆಯ್ತು. ಅಂತೂ ಇಂತೂ ರಿಸೆಪ್ಷನ್ ಕೂಡ ಮುಗೀತು. ಸಿಗೋಣ ಧಾರೆ ಮುಹೂರ್ತದಲ್ಲಿ.